Hello guys, post market ಅನಾಲಿಸಿಸ್ಗೆ ನಿಮ್ಗೆಲ್ರಿಗೂ ಸ್ವಾಗತ. ಬೆಳಿಗ್ಗೆ ನಾವು ಲೈವ್ ಮಾರ್ಕೆಟ್ ಅನಾಲಿಸಿಸ್ ಅಲ್ಲಿ ಏನ್ ಹೇಳಿದ್ವಿ, ನಮಗೆ ಅದೇ ತರ ಅದೇ ಲೆವೆಲ್ ಅಲ್ಲಿ ನಮಗೆ ನಿಫ್ಟಿ ಪರ್ಫೆಕ್ಟ್ ಆಗಿ ವರ್ಕ್ ಆಗಿದೆ. ಸೊ ನಾನು ಪ್ರತಿಯೊಂದು ಲೆವೆಲ್ ಅಲ್ಲಿ ಕೂಡ ಯಾವ ತರ ಟ್ರೇಡ್ ಮಾಡಬಹುದು ಅಂತ ಬೆಳಿಗ್ಗೆ ನಾನು ಎಕ್ಸ್ಪ್ಲೇನ್ ಮಾಡ್ತೀನಲ್ವಾ, ಅದೇ ತರ ಈ ಲೆವೆಲ್ ಅಲ್ಲಿ ಏನ್ ಹೇಳಿದ್ದೆ ಅಂದ್ರೆ, ಇದನ್ನೇನಾದ್ರೂ ನಮಗೆ ಬ್ರೇಕ್ಔಟ್ ಮಾಡಿ ಒಂದು ರಿಟ್ರೇಸ್ಮೆಂಟ್ ತಗೊಂಡು ಮೇಲೆ ಹೋಗೋಕ್ ಸ್ಟಾರ್ಟ್ ಮಾಡಿದ್ರೆ ಅಪ್ ಟು ಇಲ್ಲಿವರೆಗೂ ಟಾರ್ಗೆಟ್ ಇಟ್ಟು ನಾನು ಟ್ರೇಡ್ ಮಾಡ್ತೀನಿ. ಬಟ್ ಆದ್ರೆ ಇದೊಂದು ರಿಸ್ಕಿ ಟ್ರೇಡ್ ಆಗಿರುತ್ತೆ ಅಂತ ಕೂಡ ನಾನು ಮೆನ್ಷನ್ ಮಾಡಿದ್ದೆ ಅಲ್ವಾ. ಸೊ ಅದೇ ತರ ನೋಡಿ, ನನ್ಗೆ ಇಲ್ಲಿ ಇದನ್ನ ಬ್ರೇಕ್ಔಟ್ ಮಾಡ್ತು ನೋಡಿ, ಇಲ್ಲೆಲ್ಲ ನನ್ಗೆ ಇದನ್ನೇ ಒಂದು ರೆಸಿಸ್ಟೆನ್ಸ್ ಆಗಿ ತಗೊಂಡಿದೆ. ಇದನ್ನ ಬ್ರೇಕ್ಔಟ್ ಇಲ್ಲಿ ಮಾಡ್ತು, ಬ್ರೇಕ್ಔಟ್ ಮಾಡಿ ಮತ್ತೆ ಇದನ್ನ ಒಂದು ಸಪೋರ್ಟ್ ಆಗಿ ತಗೊಂತು, ಅಗೇನ್ ಮತ್ತೆ ಮೇಲೆ ಹೋಯ್ತು ನೋಡಿ, ಮತ್ತೆ ಇಲ್ಲಿ ಇದನ್ನ ಸಪೋರ್ಟ್ ಆಗಿ ತಗೊಂತು. ನಾನೇನ್ ಮಾಡಿದೆ ಅವಾಗ ಎಕ್ಸಾಕ್ಟ್ ಆಗಿ ಈ ಕ್ಯಾಂಡಲ್ ಅಲ್ಲಿ ಆಲ್ಮೋಸ್ಟ್ ಇಲ್ಲೇ ನಾನು ಏನ್ ಮಾಡಿದೆ, ಒಂದು ಎಂಟ್ರಿ ತಗೊಂಡೆ, ಇಲ್ಲಿಂದ ಇಲ್ಲಿ ಟಾರ್ಗೆಟ್ ಇಟ್ಟು. ಬಟ್ ಆದ್ರೆ ಏನ್ ಮಾಡ್ತು ನೋಡಿ, ಸ್ವಲ್ಪ ಮೇಲೆ ಹೋಗಿ ಮತ್ತೆ ಇದನ್ನ ಸಪೋರ್ಟ್ ತಗೊಂಡು ನೆಕ್ಸ್ಟ್ ಇಮಿಡಿಯೇಟ್ ಆಗಿ ನಮ್ಮ ಟಾರ್ಗೆಟ್ ಕಡೆ ಹೋಯ್ತು. ಸೊ ನಾನು ಇಲ್ಲಿ ಏನ್ ಮಾಡಿದ್ದೆ, twenty four thousand four hundred ನಾನು ಅಟ್ the ಮನಿಯಲ್ಲಿ ಬೈ ಮಾಡಿದ್ದೆ, ಓಕೆನಾ, ಈ ಲೆವೆಲ್ ಅಲ್ಲಿ. ಸೊ ಸ್ಟಾಪ್ ಲಾಸ್ ಏನ್ ಮಾಡಿದ್ದೆ, ಇಲ್ಲಿಂದ ನಾನು ಟ್ವೆಂಟಿ ರುಪೀಸ್ ಇಟ್ಟಿದ್ದೆ ಸ್ಪಾಟ್ ಅಲ್ಲಿ, ಹಾಗೆ ಟಾರ್ಗೆಟ್ ಇಲ್ಲಿಂದ ಇಲ್ಲಿಗೆ ಫೋರ್ಟಿ ರುಪೀಸ್ ಇತ್ತು, ಫೋರ್ಟಿ ರುಪೀಸ್ ಇಟ್ಟಿದ್ದೆ. ಸೊ ನನ್ನ ಪ್ರಕಾರ ಏನಿತ್ತು ಹೇಳಿ, ಇಲ್ಲಿ ಸ್ಪಾಟ್ ಅಲ್ಲಿ ಫೋರ್ಟಿ ರುಪೀಸ್ ಇದೆ ಅಂದ್ರೆ ನನಗೆ ನನ್ನ ಆಪ್ಷನ್ ಅಲ್ಲಿ ಟ್ವೆಂಟಿ ರುಪೀಸ್ ನನ್ನ ಒಂದು ಪ್ರಾಫಿಟ್ ಗೇನ್ ಮಾಡುವಂತ ಚಾನ್ಸಸ್ ಇರುತ್ತೆ. ಹಾಗೆ ನನಗೆ ಸ್ಟಾಪ್ ಲಾಸ್ ಬಂದು ಆಪ್ಷನ್ ಅಲ್ಲಿ ಟೆನ್ ರುಪೀಸ್ ನಾನು ಲಾಸ್ ತಗೊಳ್ಳುವಂತ ಚಾನ್ಸಸ್ ಇರುತ್ತೆ. ಬಟ್ ಇವತ್ತೇನಾಯ್ತು ನೋಡಿ, ನನಗೆ ಇಲ್ಲಿಂದ ಇಲ್ಲಿಗೆ ನನ್ನ ಫ್ಯೂಚರ್ ಅಲ್ಲಿ ದೊಡ್ಡ ಮೂವ್ಮೆಂಟ್ ಕೊಟ್ಬಿಡ್ತು. ಸೊ ಅವಾಗ ಏನಾಯ್ತು, ನನಗೆ ಪ್ರೀಮಿಯಂ ತುಂಬಾ ಫಾಸ್ಟ್ ಆಗಿ ಮೂವ್ಮೆಂಟ್ ಕೊಡ್ತು. ನನಗೆ ಟ್ವೆಂಟಿ ರುಪೀಸ್ ಬರ್ಬೇಕಿದ್ದ ಪ್ರಾಫಿಟ್ ನನಗೆ ಟ್ವೆಂಟಿ ಏಟ್ ರುಪೀಸ್ ಬಂತು ಇವತ್ತು. ನೀವು ಒಂದ್ಸರಿ ಆಪ್ಷನ್ ಚಾರ್ಟ್ ನ ನೋಡ್ಕೊಂಡ್ ಬನ್ನಿ, twenty four thousand four hundred ಈ ಸ್ಟ್ರೈಕ್ ಪ್ರೈಸ್ ನ ನೀವು ಚೆಕ್ ಮಾಡಿ, ಎಕ್ಸಾಕ್ಟ್ ಆಗಿ ಈ ಟೈಮ್ ಅಲ್ಲಿ ನಿಮಗೆ ಕ್ಲಿಯರ್ ಆಗಿ ಗೊತ್ತಾಗುತ್ತೆ, ಓಕೆನಾ. ಸೊ ನೋಡಿ, ಇವತ್ತೊಂದು ಒಳ್ಳೆ ಪ್ರಾಫಿಟ್ ಆಯ್ತು. ಹಾಗೆ ನಾನು ನಿಮ್ಗೆ ಬೆಳಿಗ್ಗೆ ಹೇಳಿದ್ನಲ್ವಾ, ಇಲ್ಲಿಂದ ಇಲ್ಲಿಗೆ ಒಂದು ರಿಸ್ಕಿ ಟ್ರೇಡ್ ಆಗಿರುತ್ತೆ ಅಂತ. ಬಟ್ ಏನ್ ಮಾಡಿದ್ದೆ ನಾನು ಅಂತಂದ್ರೆ, ನಾರ್ಮಲ್ ಟ್ರೇಡ್ ತಗೊಳಕಿನ್ನ ಕ್ವಾಂಟಿಟಿನ ಕಡಿಮೆ ಮಾಡಿದ್ದೆ, ಅದಕ್ಕೋಸ್ಕರ, ಓಕೆನಾ. ಬಟ್ ಆದ್ರೆ ಹಂಡ್ರೆಡ್ ಅಬೋ ಕ್ವಾಂಟಿಟಿನ ಬೈ ಮಾಡಿದ್ದೆ, ಒಂದು ಚೆನ್ನಾಗಿ ಪ್ರಾಫಿಟ್ ಕೊಡ್ತು ನನಗೆ ಇವತ್ತು. ಹಾಗೆ ನನಗೆ ನಿನ್ನೆ ಒಬ್ರು ವಾಟ್ಸ್ಆಪ್ ಅಲ್ಲಿ ಪಿಂಗ್ ಮಾಡಿದ್ರು. ಅವ್ರು ನನ್ಗೆ ಏನ್ ಹೇಳಿದ್ರು ಅಂದ್ರೆ, ನಿಮ್ಮ ಪಿ ಅಂಡ್ ಎಲ್ ನ ತೋರಿಸಿ ಸರ್, ನೀವು ಎಷ್ಟು ಗೇನ್ ಮಾಡ್ತೀರಾ, ಎಷ್ಟು ಲಾಸ್ ತಗೊಂತೀರಾ, ಅದನ್ನೆಲ್ಲ ನಮಗೆ ಡೀಟೇಲ್ಸ್ ಕೊಡಿ ಅಂತ ಕೇಳಿದ್ರು. ಬಟ್ ನಾನು ಆಗ್ಲೇ ಅವ್ರಿಗೆ ರಿಪ್ಲೈ ಕೊಟ್ಟೆ. ಆದ್ರೆ ಇನ್ನೊಂದ್ಸರಿ ನಾನು ಮತ್ತೆ ಹೇಳ್ತೀನಿ ಕೇಳಿ, ಎಲ್ರಿಗೂ ಅಲ್ಲ, ಯಾರು ಪಿ ಅಂಡ್ ಎಲ್ ನ ನೋಡಿ ಅವ್ರನ್ನ ಫಾಲೋ ಮಾಡ್ಕೊಂಡು ಹೋಗ್ತಾರೋ ಅವ್ರಿಗೆ ಹೇಳ್ತಾ ಇರೋದು. ಸೊ ನೀವು ಪಿ ಅಂಡ್ ಎಲ್ ನೋಡ್ಕೊಂಡೆ ನೀವು ಅವ್ರನ್ನ ಫಾಲೋ ಮಾಡ್ತೀರಾ ಅಂತ ಅಂದ್ರೆ ದಯವಿಟ್ಟು ನೀವು ಅಂತವ್ರನ್ನೇ ಫಾಲೋ ಮಾಡಿ. ಸೊ ನೀವು ಅಲ್ಲೇ ಕಳ್ಕೊಳ್ಳಿ ನೀವು, ಓಕೆ. ಬಟ್ ನಾನು ನಿಮ್ಗೆ ಇಲ್ಲಿ ಎಷ್ಟು ನೀಟಾಗಿ ಹೇಳ್ತಾ ಇದ್ದೀನಿ ಅಂದ್ರೆ, every day live market analysis ಅಂದ್ರೆ ಟೆನ್ ಓ ಕ್ಲಾಕ್ಗೆ ಬಂದು ನಾನು ವಿಡಿಯೋನ ಪೋಸ್ಟ್ ಮಾಡ್ತೀನಿ. ನಿಮ್ಗೆ ಏನಾಗ್ಬೋದು ಮಾರ್ಕೆಟ್, ಯಾವ ತರ ರಿಯಾಕ್ಟ್ ಮಾಡ್ಬೋದು, ಪ್ರತಿಯೊಂದು ಲೆವೆಲ್ ಅಲ್ಲಿ ಕೂಡ ಎಕ್ಸ್ಪ್ಲೇನ್ ಮಾಡ್ತೀನಿ. ಜೊತೆಲಿ ನಮ್ಮ ವೇವ್ ಅನಾಲಿಸಿಸ್ ಪ್ರಕಾರ ಏನಾಗ್ಬೋದು ಟ್ರೆಂಡ್ ಅಂತ ಅದನ್ನು ಕೂಡ ಹೇಳ್ತೀನಿ. ಸೊ ಇಷ್ಟು ನಿಮ್ಗೆ ಕ್ಲಾರಿಟಿ ಇರ್ಬೇಕಿದ್ರೆ ಮತ್ತೆ ನೀವು ನನ್ನ ಪಿ ಅಂಡ್ ಎಲ್ ಮೇಲೆ ನೀವು ಕಣ್ಣು ಹಾಕ್ತೀರಾ ಅಂತ ಅಂದ್ರೆ, ಸೊ ನಾನು ಅದನ್ನ ತೋರ್ಸಕ್ ಹೋಗಲ್ಲ. ತೋರ್ಸಲ್ಲ ಅಂದ್ರೆ ಅದಕ್ಕೂ ಒಂದು ರೀಸನ್ ಇದೆ, ನಂದೊಂದು ಟಾರ್ಗೆಟ್ ಇದೆ, ಓಕೆನಾ. ನಾನು ಇಷ್ಟು ಟಾರ್ಗೆಟ್ ನ ಅಚೀವ್ ಮಾಡಬೇಕು ಅಂತ ನನಗೆ ಒಂದು ಮೈಂಡ್ ಅಲ್ಲಿ ಇದೆ. ಸೊ ಅದು ಅಚೀವ್ ಆದ್ಮೇಲೆ ತೋರಿಸ್ಬೇಕು ಅನ್ನೋದು ನನ್ನ ಒಂದು ಗೋಲ್, ಓಕೆನಾ. ಸೊ ಅದಕ್ಕೋಸ್ಕರ ನಾನು ಇನ್ನ ಒಂದು ಸಿಕ್ಸ್ ಸೆವೆನ್ ಮಂತ್ ಆಗ್ಬೋದು, ಒಂದು ದೊಡ್ಡ ಟಾರ್ಗೆಟ್ ಅದು. ಸೊ ಅಲ್ಲಿವರೆಗೂ ನಾನು ಯಾವ ಕಾರಣಕ್ಕೂ ನನ್ನ ಪಿ ಅಂಡ್ ಎಲ್ ನಾನು ಪಬ್ಲಿಕ್ ಗೆ ತೋರ್ಸಲ್ಲ, ಓಕೆ. ನಿಮ್ಗೆ ಇಂಟ್ರೆಸ್ಟ್ ಇದ್ರೆ ನಮ್ಮನ್ನು ಫಾಲೋ ಮಾಡಿ, ಇಲ್ಲ ಅಂದ್ರೆ ದಯವಿಟ್ಟು ಫಾಲೋ ಮಾಡಬೇಡಿ. ನಿಮ್ಗೆ ನಾಲೆಜ್ ಗಿನ್ನ ಪಿ ಅಂಡ್ ಎಲ್ ನೋಡ್ಕೊಂಡು ಅವ್ರು ಕೊಡೋ ಕಾಲು ಟಿಪ್ಸ್ ನ ನೀವು ತಗೊಂಡ್ ಮಾಡ್ತೀರಾ ಅಂತಂದ್ರೆ ನೀವು ಅದನ್ನೇ ಮಾಡಿ. ಸೊ ನಾನು ಇಲ್ಲಿ ಏನಕ್ಕೆ ಎವ್ರಿ ಡೇ ಬಂದು ನಾನು ವಿಡಿಯೋನ ಪೋಸ್ಟ್ ಮಾಡ್ತಿದ್ದೀನಿ ಅಂತ ಅಂದ್ರೆ, ನನ್ನ ಒಂದು ನಾಲೆಜ್ ಕೂಡ ಗೇನ್ ಆಗುತ್ತೆ, ಜೊತೆಲಿ ನನ್ನ ನಾಲೆಜ್ ನ ನಾನು ನಿಮ್ ಜೊತೆನೂ ಶೇರ್ ಮಾಡ್ಕೊಳ್ಳೋ ಅನ್ನೋ ಒಂದೇ ಒಂದು ಉದ್ದೇಶದಿಂದ. ಸಾಕಷ್ಟು ಜನ ಏನ್ ಮಾಡ್ತಾರೆ, ಯೂಟ್ಯೂಬ್ ಅಲ್ಲಿ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಕಿತ್ಕೊಂಡು ನಿಮ್ಗೆ ಏನು ಹೇಳ್ಕೊಡಲ್ಲ, ಓಕೆನಾ. ಸೊ ಅವ್ರು ಯಾರು ಕೂಡ ನಿಮ್ಗೆ ಒಂದು ಓನ್ ಟೂಲ್ ನ ಕೊಡಲ್ಲ, ಅಂದ್ರೆ ಓನ್ ಒಂದು ಅವ್ರದೇ ಒಂದು ಇಂಡಿಕೇಟರ್ ನ ಕೊಡಲ್ಲ. ಸೊ ಅವ್ರು ಯೂಸ್ ಮಾಡೋದು ಪ್ರತಿಯೊಂದು ನಾರ್ಮಲ್ ಆಗಿ ಯಾರು ಎಲ್ಲ ಯೂಸ್ ಮಾಡ್ತಾರಲ್ವಾ ಅದನ್ನೇ ಯೂಸ್ ಮಾಡ್ತಾರೆ. ಹಾಗೆ ಈ ಬುಕ್ ಅಲ್ಲೆಲ್ಲ ಏನಿರುತ್ತಲ್ವಾ ಅದನ್ನೇ ನಿಮ್ಗೆ ನೋಡ್ಕೊಂಡು ನಿಮಗೆ ಬಂದು ಕೋರ್ಸ್ ಮಾಡ್ತಾರೆ. ಬಟ್ ನಾವು ಆ ತರ ಮಾಡ್ತಾ ಇಲ್ಲ. ಜೊತೆಲಿ ನೋಡಿ, ನಾನು ಐದಾರು ಸ್ಟಾಕ್ ನ ನಾನು ವಿಶ್ಲೇಷಣೆ ಮಾಡಿದ್ದೆ. ಸೊ ಎವ್ರಿ ಸ್ಟಾಕ್ ಕೂಡ ನಮಗೆ ನಾನು ಯಾವ ಲೆವೆಲ್ ಇಂದ ಹೇಳಿದಿನೋ ಅಲ್ಲಿಂದನೇ ನಮಗೆ ನಾವೇನ್ ಪ್ಲಾನ್ ಮಾಡಿದ್ವಿ ಅದೇ ತರ ಹೋಗ್ತಾ ಇದೆ. ಸೊ ಹಾಗೆ ಮೂರ್ನಾಲ್ಕು ಸ್ಟಾಕ್ ಟಾರ್ಗೆಟ್ ಕೂಡ ಅಚೀವ್ ಆಗಿದೆ. ನೀವು ಒಂದ್ಸರಿ ನೋಡ್ಕೊಂಡ್ ಬನ್ನಿ. Dabur India, Infosys, H D F C bank ಎಲ್ಲ ನಮಗೆ ಟಾರ್ಗೆಟ್ ಅಚೀವ್ ಆಗಿದೆ. ಜೊತೆಲಿ T C S, I T C ಕೂಡ ನಾವೇನ್ ಪ್ಲಾನ್ ಮಾಡಿದ್ವು ಅದೇ ತರ ಹೋಗ್ತಾ ಇದೆ. ಇಷ್ಟೆಲ್ಲ ನಾಲೆಜ್ ನಾನು ನಿಮ್ಗೆ ಬಂದು ಪಬ್ಲಿಕ್ ಅಲ್ಲಿ ಹೇಳ್ತಿರುವಾಗ, ಅಂದ್ರೆ ಆ ಮೂವ್ಮೆಂಟ್ ನಡೆಯಕ್ಕಿಂತ ಮೊದಲೇ ನಾನು ನಿಮ್ಗೆ ಬಂದು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಇಷ್ಟೆಲ್ಲ ಇರ್ಬೇಕಿದ್ರು ನೀವು ನನ್ನ ಪಿ ಅಂಡ್ ಎಲ್ ಮೇಲೆ ನೀವು ಕಣ್ಣಾಕ್ತೀರಾ ಅಂದ್ರೆ ನಾನು ತೋರ್ಸಲ್ಲ. ನಿಮ್ಗೆ ಇಷ್ಟ ಇಲ್ಲ ಅಂದ್ರೆ ಬೇಡ ದಯವಿಟ್ಟು, ಓಕೆನಾ? ಸೊ ಹಾಗೆ ನಾವು ಬ್ಯಾಂಕ್ ನಿಫ್ಟಿಯಲ್ಲಿ ಏನಾಯ್ತು ಅಂತ ನೋಡುವ. ಸೊ ಬ್ಯಾಂಕ್ ನಿಫ್ಟಿಯಲ್ಲಿ ಕೂಡ ನಮಗೆ ಇವತ್ತು ಟ್ರೇಡ್ ಇತ್ತು. ಬಟ್ ನಾನು ನಿನ್ನೆ ಏನು ಹೇಳಿದ್ದೆ, ಹಂಡ್ರೆಡ್ ಪಾಯಿಂಟ್ ಮಾತ್ರ ನೀವು ಟಾರ್ಗೆಟ್ ಇಡಿ ಅಂತ ಅಂದಿದ್ದೆ. ಸೊ ನೋಡಿ, ನಮ್ಗೆ ಇಲ್ಲಿ ಬ್ರೇಕ್ಔಟ್ ಆಯ್ತು, ಒಂದು ರಿಟ್ರೇಸ್ಮೆಂಟ್ ತಗೊಂತು, ಸ್ವಲ್ಪ ಹೊತ್ತು ಹೋಲ್ಡ್ ಮಾಡ್ತು. ನೋಡಿ, ಈ ಕ್ಯಾಂಡಲ್ ಅಥವಾ ಈ ಕ್ಯಾಂಡಲ್ ಎಲ್ಲಾದ್ರೂ ನಾವು ಎಂಟ್ರಿ ತಗೊಂಡಿದ್ರೆ ಆರಾಮಾಗಿ ನಾವು ಹಂಡ್ರೆಡ್ ಪಾಯಿಂಟ್ ನ ಟಾರ್ಗೆಟ್ ಇಡಬಹುದಿತ್ತು ಬ್ಯಾಂಕ್ ನಿಫ್ಟಿಯಲ್ಲಿ. ನಮ್ಗೆ ಈಸಿಯಾಗಿ ಇಲ್ಲಿ ಹಂಡ್ರೆಡ್ ಪಾಯಿಂಟ್ ನ ಕ್ಯಾಪ್ಚರ್ ಮಾಡಬಹುದು. ಒಂದು ಟೂ ತ್ರೀ ಟೈಮ್ಸ್ ನಮಗೆ ಆಪ್ಷನ್ ಸಿಕ್ಕಿದೆ. ಸೊ ಇಲ್ಲಿಂದ ಹಂಡ್ರೆಡ್ ಪಾಯಿಂಟ್ ಕ್ಯಾಪ್ಚರ್ ಮಾಡಬಹುದು, ಇಲ್ಲಿಂದ ಹಂಡ್ರೆಡ್ ಪಾಯಿಂಟ್ ನ ಕ್ಯಾಪ್ಚರ್ ಮಾಡಬಹುದು. ಸೊ ಇಲ್ಲೂ ಕೂಡ ತುಂಬಾ ಚೆನ್ನಾಗಿ ನಮ್ಮ ಎಸ್ ಆರ್ ಲೆವೆಲ್ ವರ್ಕ್ ಆಗಿದೆ. ನೋಡಿ, ಎಕ್ಸಾಕ್ಟ್ ಆಗಿ ಈ ಲೆವೆಲ್ ಎಷ್ಟು ಚೆನ್ನಾಗಿ ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ಆಗಿ ವರ್ಕ್ ಆಗಿದೆ ಅಂತ ನೋಡಿ. ಇಲ್ಲಿ ನನಗೆ ಇಲ್ಲಿಂದ ಏನಾಯ್ತು, ಬ್ರೇಕ್ಔಟ್ ಬಂತು. ಬ್ರೇಕ್ಔಟ್ ಆದ್ಮೇಲೆ ಅದನ್ನ ರೆಸಿಸ್ಟೆನ್ಸ್ ತಗೊಂತು, ಮತ್ತೆ ಒಂದ್ ಸ್ವಲ್ಪ ಹೊತ್ತು ರೆಸಿಸ್ಟೆನ್ಸ್ ತಗೊಂಡು ಬ್ರೇಕ್ಔಟ್ ಆಯ್ತು. ಅದಾದ್ಮೇಲೆ ನೋಡಿ, ಕಂಪ್ಲೀಟ್ ಆಗಿ ಇದನ್ನೇ ಸಪೋರ್ಟ್ ಆಗಿ ತಗೊಂಡು ಎಕ್ಸಾಕ್ಟ್ ಆಗಿ ಮಾರ್ಕೆಟ್ ನಮ್ಗೆ ಇಲ್ಲೇ ಕ್ಲೋಸ್ ಕೊಟ್ಟಿದೆ. ನೀವು ನಿಫ್ಟಿ ಫ್ಯೂಚರ್ ಚಾರ್ಟ್ ಅಲ್ಲಿ ಕೂಡ ನಾನು ಆಲ್ರೆಡಿ ಟೆಲಿಗ್ರಾಮ್ ಅಲ್ಲಿ ಪೋಸ್ಟ್ ಮಾಡಿದ್ದೆ. ಓಕೆ, ಯಾರ್ಯಾರು ನಮ್ಮ ಟೆಲಿಗ್ರಾಮ್ಗೆ ಜಾಯ್ನ್ ಆಗಿಲ್ಲ ದಯವಿಟ್ಟು ಜಾಯ್ನ್ ಆಗಿ. ನನ್ನ ಲೈವ್ ಮಾರ್ಕೆಟ್ ಅನಾಲಿಸಿಸ್ ವಿಡಿಯೋನ ನಾನು ಯೂಟ್ಯೂಬ್ ಅಲ್ಲಿ ಅಪ್ಲೋಡ್ ಆದ ತಕ್ಷಣ ನಾನು ಫ್ಯೂಚರ್ ಮತ್ತೆ ಸ್ಪಾಟ್ ಎರಡು ಚಾರ್ಟ್ ನ ನಾನು ಲೆವೆಲ್ಸ್ ನ ಅಲ್ಲಿ ಮೆನ್ಷನ್ ಮಾಡಿ ನಾನು ನಿಮಗೆ ಟೆಲಿಗ್ರಾಮ್ ಅಲ್ಲಿ ಪೋಸ್ಟ್ ಮಾಡ್ತೀನಿ ಎವ್ರಿ ಡೇ. ಸೊ ನಿಮಗೆ ಅದೇನಾದ್ರೂ ಬೇಕು ಅಂದ್ರೆ ನೀವು ದಯವಿಟ್ಟು Telegram Channel ನ ಜಾಯ್ನ್ ಆಗಿ. ಓಕೆ, ಸೊ ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಇದೆ. ಸೊ ಇಲ್ಲಿಗೆ ನಾನು ಈ ವಿಡಿಯೋನ ಮುಗಿಸ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಲಿ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಹಾಗೆ ಡಿಸ್ಕ್ರಿಪ್ಷನ್ ಅಲ್ಲಿ ನಮ್ಮ ಟೆಲಿಗ್ರಾಮ್ ಲಿಂಕ್ ಕೂಡ ಇದೆ, ಅದನ್ನು ಕೂಡ ಜಾಯ್ನ್ ಆಗಿ. ಅಲ್ಲಿ ನಿಮಗೆ ಸಾಕಷ್ಟು ಮಾರ್ಕೆಟ್ ಬಗ್ಗೆ ಅಪ್ಡೇಟ್ಸ್ ಬರ್ತಾ ಹೋಗುತ್ತೆ. Thank you very much guys.